ಬಂಧುಗಳೇ ನಮಸ್ಕಾರ. ನಿಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆಲ್ರೆಡಿ ಸಂಕ್ರಾಂತಿ ಹಬ್ಬ ಮುಗಿದೋಗಿದೆ. ಯಾಕೆ ನಾನು ಸಂಕ್ರಾಂತಿ ಹಬ್ಬ ಶುಭಾಶಯ ಹೇಳ್ತೀನಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಈಗ ನಮ್ಮ ಪ್ರಶ್ನೆಗೊಂದು ಪುಸ್ತಕದ Good Making Studio ನಡೀತಿರುವಂತಹ ಐವತ್ತೊಂಬತ್ತನೇ ವಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ತುಂಬ ಹೃದಯದ ಸ್ವಾಗತ. ಎಂದಿನಂತೆ ನಿಯಮಗಳು, ಪ್ರತಿ ಭಾನುವಾರ ಬೆಳಗ್ಗೆ ನಿಮಗೆ ವಿಡಿಯೋ ಲಭ್ಯ ಇರುತ್ತದೆ, ಪ್ರಶ್ನೆ ವಿಡಿಯೋ. ಇದಕ್ಕೆ ಉತ್ತರಿಸಲು ಗುರುವಾರ ರಾತ್ರಿವರೆಗೂ ನಿಮಗೆ ಸಮಯವಿರುತ್ತದೆ. ಗುರುವಾರದ ನಂತರ ಬಂದ ಯಾವುದೇ ಪ್ರಶ್ನೆ ನಾವು ಪರಿಗಣಿಸುವುದಿಲ್ಲ. ನೀವು ದಯಮಾಡಿ ಯೂಟ್ಯೂಬಲ್ಲೇ ಕಮೆಂಟ್ ಮಾಡಬೇಕು. ಯೂಟ್ಯೂಬ್ ಬಿಟ್ಟು ವಾಟ್ಸಪ್ಪು, ಫೇಸ್ಬುಕ್ಕು ಅಲ್ಲೆಲ್ಲ ಕಮೆಂಟ್ ಮಾಡಿದ್ರೆ ನಾವು ದಯಮಾಡಿ ಕನ್ಸಿಡರ್ ಮಾಡಲ್ಲ. ಯಾಕಂದರೆ ಯೂಟ್ಯೂಬಲ್ಲಾದರೆ ಕಮೆಂಟ್ ಲಿಸ್ಟಲ್ಲಿ ಅವು ಇರ್ತವೆ. ನಾವು ಗುರುವಾರ ರಾತ್ರಿ ನಂತರ ಓಪನ್ ಮಾಡಿದಾಗ ಅದನ್ನು ಪಬ್ಲಿಕ್ ವ್ಯೂ ಕೊಡೋಕೆ ನಮಗೆ ಸರಿಯಾಗುತ್ತದೆ. ಇಷ್ಟು ಹೇಳ್ತಾ ನಮ್ಮ ಐವತ್ತೊಂಬತ್ತನೇ ಪ್ರಶ್ನೆಗೆ ನಾವು ನೀಡುತ್ತಿರುವಂಥ ಪುಸ್ತಕ ಸಂಕ್ರಾಂತಿ. ಈ ದೃಷ್ಟಿಯಿಂದಲೇ ನಾನು ನಿಮಗೆ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸಿದ್ದು. ಈಗ ನಾನು ಕೇಳುವಂತಹ ಪ್ರಶ್ನೆಗೆ ನೀವು ಉತ್ತರಿಸಿ ಈ ಸಂಕ್ರಾಂತಿ ಎಂಬ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಇದ್ರ ಮೂಲ ಬಂದು ಪಿ ಶಿವಕಾಮಿ ಅಂತ, ಅದನ್ನು ಕನ್ನಡಕ್ಕೆ ಡಾಕ್ಟರ್ ತಮಿಳ್ ಸೆಲ್ವಿ ಅನ್ನೋರು ಅನುವಾದ ಮಾಡಿದ್ದಾರೆ. ಚೆನ್ನಾಗಿದೆ, ಬಹಳ ಅದ್ಭುತವಾಗಿ. ನೀವು ಓದಿದಾಗ ನಿಮಗೆ ಗೊತ್ತಾಗುತ್ತೆ. ಓದಿದಾದ್ಮೇಲೆ ಇದರಲ್ಲಿ ಒಂದು ಲೆಟ್ರಿಟ್ ನಾವು ಪೋಸ್ಟ್ ಮಾಡ್ತೀವಿ. ಆ ಲೆಟ್ರಿಗೆ ನಿಮ್ಮ ಅನಿಸಿಕೆಯನ್ನು ದಯಮಾಡಿ ಬರೆದು ಒಂದು ಯಾವ್ದಾರು ಒಂದು ಪೋಸ್ಟ್ ಬಾಕ್ಸಿಗೆ ಹಾಕಿ ನಮ್ಮ ಅಡ್ರೆಸ್ಸಿಗೆ ಬಂದು ತಲುಪುತ್ತೆ. ಇಷ್ಟು ಹೇಳ್ತಾ ಈಗ ಪ್ರಶ್ನೆಗೆ ಹೋಗೋಣ. ಐವತ್ತ ಒಂಬತ್ತನೇ ಪ್ರಶ್ನೆ. ಐವತ್ತೊಂಬತ್ತನೇ ಪ್ರಶ್ನೆ ಏನು ಅಂದರೆ, ಕನ್ನಡದಲ್ಲಿ ಒಂದು ಇಂದ್ರವಜ್ರ ಎಂಬ ಒಂದು ಪುಸ್ತಕವಿದೆ, ಅದರ ಕರ್ತೃ ಯಾರು? ಅಂದರೆ ಕನ್ನಡದಲ್ಲಿರುವಂಥ ಇಂದ್ರವಜ್ರ ಎಂಬ ಪುಸ್ತಕವನ್ನು ಬರೆದವರು ಯಾರು? ಆ ಬರೆದವರ ಹೆಸರನ್ನು ತಿಳಿಸಿ ಈ ಸಂಕ್ರಾಂತಿ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಎಂದಿನಂತೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮಗೆ ಇಷ್ಟ ಆದರೆ ಈ ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.